ಎಲ್ಲರಿಗೂ ನಮಸ್ಕಾರ. ಇದು ಸೆಂಟೆಲ್ಲೋ ಅನ್ನೋ ತಳಿಯ ಸೇವಂತಿಗೆ ಹೂವನ್ನ ಬೆಳೀತಿದ್ದಾರೆ. ಈ ಬೆಳೆ ಒಂದೂವರೆ ಎಕರೆಲಿ ಇದೆ. ಒಂದೂವರೆ ಎಕರೆಗೆ ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಗಿಡಗಳನ್ನ ನಾಟಿ ಮಾಡಿದ್ದಾರೆ. ಜೊತೆಗೆ ಲೈಟಿಂಗ್ ವ್ಯವಸ್ಥೆಯನ್ನ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಸೇವಂತಿಗೆ ಹೂವನ್ನ ವರ್ಷ ಪೂರ್ತಿ ಬೆಳೀತಾರೆ. ಆದ್ರೆ ಚಳಿಗಾಲದಲ್ಲಿ ಯಾರು ಹೂವನ್ನ ಬೆಳೀತಾರೆ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಹೂವಿನ ಬೆಳೆಗೆ ಲೈಟಿಂಗ್ ವ್ಯವಸ್ಥೆಯನ್ನ ಅಳವಡಿಕೆ ಮಾಡ್ಕೊಳ್ತಾರೆ. ಕಾರಣ ಬಂದು, ಬೇರೆ ಸೀಸನ್ಗಳಿಗೆ ಕಂಪೇರ್ ಮಾಡಿದ್ರೆ ಚಳಿಗಾಲದಲ್ಲಿ ಗಿಡಗಳ ಬೆಳವಣಿಗೆ ಆಗಲ್ಲ ಹಾಗೂ ಇಳುವರಿ ಕಡಿಮೆ ಆಗುತ್ತೆ. ಆದ್ರಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗ್ಲಿ ಹಾಗೂ ಇಳುವರಿ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಚಳಿಗಾಲದಲ್ಲಿ, ಅಂದರೆ ನವೆಂಬರಿಂದ ಫೆಬ್ರವರಿವರೆಗೆ ಈ ಲೈಟಿಂಗ್ ವ್ಯವಸ್ಥೆಯನ್ನ ಅಳವಡಿಕೆ ಮಾಡಿಕೊಳ್ಳಲಾಗುತ್ತೆ. ಹಾಗೂ ಈ ಲೈಟಿಂಗ್ ವ್ಯವಸ್ಥೆಗಾಗಿ ಒಂದೂವರೆ ಎಕರೆಗೆ ಸುಮಾರು ನಾನೂರು ಎಲ್ ಇ ಡಿ ಬಲ್ಬ್ಗಳನ್ನು ಅಳವಡಿಸಿದ್ದು, ಸೂರ್ಯ ಮುಳುಗಿದ ನಂತರ ಹೂವಿನ ತೋಟಕ್ಕೆ ವಿದ್ಯುತ್ ಬೆಳಕನ್ನು ನೀಡುತ್ತಿದ್ದಾರೆ.